ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ಗೆಲ್ಲೋ ತನಕ ಹೋರಾಟ. ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ರೈತರಿಗೆ ಕಿರುಕುಳ ನೀಡುತ್ತಿರುವ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಬೇಕೇ ಬೇಕು, ಬೇಕೇ ಬೇಕು, ಅಂಬೇಡ್ಕರ್ ಜಿಂದಾಬಾದ್,
ನ್ಯಾಯ ಬೇಕು, ನ್ಯಾಯ ಬೇಕು. ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಎಲ್ಲಿಯ ತನಕ ಹೋರಾಟ?
ಜಿಂದಾಬಾದ್. ಗೆಲ್ಲೋ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ದುರಂಕಾರಿ ಹಣ ಅನ್ನಪೂರ್ಣೇಶ್ವರಿ ಅವರಿಗೆ, ಪೂರ್ಣೇಶ್ವರಿ ಅವರಿಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಜೈ ಭೀಮ್.
ಇವತ್ತು Republican Party Party of India ಮತ್ತು ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರುಗಳು ಸೇರಿ ಏನು ಸಕಲೇಶಪುರದ ಪುರಸಭೆಯಲ್ಲಿ ಸದಸ್ಯೆಯಾಗಿರ್ತಕ್ಕಂಥ ಅನ್ನಪೂರ್ಣ ಅವರು ಅವರು ಯಾವುದೇ ನೆಲ ಮಹಡಿಗೆ ಮಾತ್ರ ಪರ್ಮಿಷನ್ ತಗೊಂಡು ಇವತ್ತು ಮೂರು ಮಹಡಿಯನ್ನು ಮನೆಯನ್ನು ಕಟ್ಟಿದ್ದಾರೆ, ದೊಡ್ಡ ಮನೆಯನ್ನು ಕಟ್ಟಿದ್ದಾರೆ. ಅದರ ಪಕ್ಕದಲ್ಲೇ ಒಬ್ಬರ ದಲಿತರು ಏನು ನಮ್ಮ ಹೇಮಾವತಿಯನ್ನು ಅವರು ಮನೆ ಕಟ್ತಿದ್ದಾರೆ. ಅಲ್ಲಿ ಪುರಸಭೆಯ ಮುಖ್ಯ ಅಧಿಕಾರಿಯವರನ್ನು ಬಳಸ್ಕೊಂಡು ಇವರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಅವರಿಗೆ ಇಲ್ಲ ಸಲ್ಲದ ಕುಮ್ಮಕ್ಕು ನೀಡಿ ಇವತ್ತು ದಿನನಿತ್ಯ ಅವರಿಗೆ ಮನೆ ಕಟ್ಟೋಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಅವರಿಗೆ ದಿನನಿತ್ಯ ಕಿರುಕುಳ ಕೊಡ್ತಾರೆ ಅಧಿಕಾರಿಗಳ ಮೂಲಕ. ಆದರೆ ಇವರು ಕಾನೂನು ಬಾ ಬಾಹಿರವಾಗಿ ಇವತ್ತು ಎಲ್ಲ ಅಕ್ರಮಗಳು ಮಾಡಿದ್ರು ಕೂಡ ಕಾನೂನು ಪರವಾಗಿ ಪರವಾನಗಿ ತಗೊಂಡು ಹೇಮಾವತಿ ಮನೆ ಕಟ್ತಾ ಇದ್ದರೆ ಇವರು ಸುಳ್ಳು ಸುಳ್ಳು ಆರೋಪವನ್ನು ಮಾಡಿ ಇಲ್ಲಿ ಪಕ್ಕದಲ್ಲಿ ದಲಿತರು ಇರೋದು ಬೇಡ ಅನ್ನೋ ಕಾರಣಕ್ಕಾಗಿ ಇವತ್ತು ದಿನನಿತ್ಯ ಕಿರುಕುಳ ಕೊಡ್ತಿದ್ದಾರೆ. ಈ ಸಂಬಂಧ ಅಧಿಕಾರಿಗಳು ಕೂಡ ಇವ್ರ ಪರವಾಗಿ ರಮೇಶು ಏನು ಮುಖ್ಯಾಧಿಕಾರಿ ಇದ್ದಾರೆ, ಇವರ ಕುಮ್ಮಕ್ಕಿಗೆ ಬಗ್ಗಿ ಇವತ್ತು ಅವರ ಸಪೋರ್ಟ್ ಮಾಡ್ಕೊಂಡು ಇವತ್ತು ರಮೇಶು ಕೂಡ ಇವರಿಗೆ ಮನೆ ಕಟ್ಟಲಿಕ್ಕೆ ತೊಂದರೆ ಕೊಡ್ತಿದ್ದಾರೆ. ಇವರು ಹಿಂದೆ ಎಲ್ಲ ಕೂಡ ಏನು ಮುಫೀಜ್ ಅಂತಕ್ಕಂಥವ್ರು ಹಿಂದೆ ಪುರಸಭಾ ಅಧ್ಯಕ್ಷ ಆಗಿದ್ದಂಥವ್ರು, ಅವರು ರಾಜಕಾಲುವೆಯಲ್ಲಿ ಮನೆ ಕಟ್ಟಿದ್ದಾರೆ. ಅದನ್ನು ಸರ್ಕಾರ ಕೂಡ ವರದಿ ನೀಡಿದೆ, ಆದರೂ ಕೂಡ ಅವರಿಗೆ ಬೆಂಬಲ ಕೊಡ್ತಿದ್ದಾರೆ. ಏನು ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ಪ್ರತಿ ಸ್ಪರ್ಧಿಸ್ತಕ್ಕಂಥ ಮುರಳಿ ಮೋಹನ್ ಅವರು ಅವರು ಕೂಡ ಪರವಾನಗಿ ತಗೊಳ್ಳದಲ್ಲೇ ಮನೆ ಕಟ್ಟಿ ಬಿಲ್ಡಿಂಗ್ ಕಟ್ಟಿ ಆದಮೇಲೆ ನಂತರದಲ್ಲಿ ಅವರಿಗೆ ಪರವಾನಗಿ ಕೊಡ್ತಕ್ಕಂಥ ಕೆಲಸವನ್ನು ಇದೇ ಪುರಸಭೆಯ ಸ ಏನು ಮುಖ್ಯಾಧಿಕಾರಿ ರಮೇಶ್ ಅವರು ಮಾಡಿದ್ದಾರೆ. ಇವರು ಬಡವರಿಗೊಂಥರ ನ್ಯಾಯ, ಶ್ರೀಮಂತಿಗೊಂಥರ ನ್ಯಾಯ, ಇಂಥವನ್ನ ಕೆಲಸವನ್ನು ಇವರು ಏನು ಪುರಸಭಾ ಮುಖ್ಯಾಧಿಕಾರಿ ಮಾಡ್ತಿದ್ರೆ ಇವ್ರನ್ನ ಕೂಡಲೇ ಅಮಾನತು ಮಾಡಿ ಇವರ ಅವಧಿಯಲ್ಲಿ ಪೌರ ಕಾರ್ಮಿಕರ ಹೆಸರಲ್ಲಿ ಗೋಲ್ಮಾಲ್ ನಡೆದಿದೆ. ಮೊನ್ನೆ ಪೌರ ಕಾರ್ಮಿಕ ದಿನಾಚರಣೆ ಮಾಡಬೇಕಾದ್ರೆ ಯಾರು ದಾನ ಮಾಡಿದ ಹಣವನ್ನು ಇಸ್ಕೊಂಡು ಇವರು ಬಿಲ್ ಮಾಡ್ಕೊಂಡಿರ್ತಕ್ಕಂಥ ಇದೆ. ಇದ್ರ ಬಗ್ಗೆ ತನಿಖೆ ಆಗಬೇಕು.
ಏನು ಅಲ್ಲಿರ್ತಕ್ಕಂಥ ಕಸಗಳನ್ನು ವಿಲೇವಾರಿ ಮಾಡಬೇಕಾದ್ರೆ ಏನು ಒಣ ಕಸ ಮತ್ತು ಹಸಿ ಕಸ ಮಾ ಏನು ಇದು ಮಾಡ್ದಾನೆ ಇವರಿಗೆ ಅಲ್ಲಿ ಛೀಮಾರಿ ಹಾಕ್ಸ್ಕೊಂತ ಕೆಲಸವನ್ನು ಇವರು ಪುರಸಭಾ ಮುಖ್ಯಾಧಿಕಾರಿಗಳು ಮಾಡಿದ್ದಾರೆ. ಮತ್ತು ಇವರು ಮುರಳಿ ಮೋಹನ್ ಅವರಿಗೆ ಅಕ್ರಮವಾಗಿ ಮನೆ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದೊಡ್ಡವರಿಗೆ ಇವರು ಅಕ್ರಮ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಬಡವರಿಗೆ ದಿನನಿತ್ಯ ಕಿರುಕುಳ ಕೊಡ್ತಾವ್ರೆ. ಇವರು ಅಮಾನತಿನಲ್ಲಿಟ್ಟು ಅಮಾನತಿನಲ್ಲಿಟ್ಟು ಕೂಡಲೇ ತನಿಖೆ ಮಾಡಬೇಕು. ಏನು ಕಿರುಕುಳ ನೀಡ್ತಿರ್ತಕ್ಕಂಥ ಅನ್ನಪೂರ್ಣ ಏನಿದ್ದಾರೆ ಪುರಸಭಾ ಸದಸ್ಯರೇ, ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಇಲ್ಲಾಂದರೆ ಅಲ್ಲಿ ಬದುಕತಕ್ಕಂಥ ಅವಕಾಶ ಈ ಬಡ ಬಡವರಿಗೆ ದಲಿತರಿಗೆ ಇಲ್ಲ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೇನಾದರೂ ಬಗ್ಲಿಲ್ಲ ಅಂತ ಹೇಳಿದರೆ, ಕ್ರಮ ತಗೊಂಡಿಲ್ಲ ಅಂತ ಹೇಳಿದರೆ ನಮ್ಮ ಹೋರಾಟವನ್ನು ತೀವ್ರಗೊಳಿಸಬೇಕಾಗುತ್ತೆ. ಅಮರಣಾಂತ ಉಪವಾಸವನ್ನು ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತಾರೆ.